ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ರೆ Mr Biographer YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಅಂದರೆ ಇವತ್ತಿನ ವಿಷಯ, ಇವತ್ತು ವಿಡಿಯೋ ಮಾಡಲಿಕ್ಕೆ ಕಾರಣ ಏನಪ್ಪ ಅಂದರೆ, ಕನ್ನಡ ಸರ್ಕಾರಿ ಕಾಲೇಜುಗಳಲ್ಲಿ ಸರಿಯಾದ ವ್ಯವಸ್ಥೆಗಳು ನಡೀತಾ ಇಲ್ಲ. ಖಾಸಗಿ ಶಾಲೆಗಳಲ್ಲಿ ಜನಗಳ ಸಂಖ್ಯೆ, ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಇದರ ಬಗ್ಗೆ ನಮಗೆ ಗೊತ್ತಿರೋ ಬಗ್ಗೆ ನಾನು ನಿಮಗೆ ಒಂದಿಷ್ಟು ಮಾಹಿತಿಗಳನ್ನು ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ. ಯಾರ್ಯಾರು ನಮ್ಮ ಹೊಸದಾಗಿ ಯೂಟ್ಯೂಬ್ ಚಾನಲನ್ನು ಯಾರ್ಯಾರು ನೋಡ್ ಹೊಸದಾಗಿ ನೋಡ್ತಾ ಇದ್ದೀರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ. ನಮ್ಮನ್ನು ನಮ್ಮ ಆಗ್ತಿರ್ತಕ್ಕಂಥ ಒಂದಿಷ್ಟು ವಿಷಯಗಳ ಬಗ್ಗೆ ಡೇ ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇರ್ತೀನಿ. ನಿಮಗೆ ತಿಳಿದಿರೋ ಪ್ರಕಾರ ವಿಷಯಗಳನ್ನು ಏನಾದರೂ ಇದ್ದರೆ ನಮಗೂ ಕಮೆಂಟ್ ಮಾಡಿ ತಿಳಿಸಿ. ಏನಪ್ಪ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಖಾಸಗಿ ಶಾಲೆಗಳು ಹೆಚ್ಚಾಗಿ ನಡೀತಾ ಇದ್ದು, ಇದರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ತಿಳ್ಕೊಂಡು ಬಂದಿದ್ದೀನಿ. ಏನಪ್ಪ ಅಂದರೆ, ಇವತ್ತಿನ ರಾಜಕೀಯ ವ್ಯಕ್ತಿಗಳು ಮತ್ತು ಹಲವು ರೀತಿಯ ಎಲ್ಲ ರೀತಿಯ ಜನಗಳು ಏನು ಮಾಡ್ತಾ ಇದ್ದಾರಪ್ಪ ಅಂದರೆ, ಗೌರ್ಮೆಂಟ್ ಶಾಲೆಗಳನ್ನು ಬಿಟ್ಟು ಬಿಟ್ಟು ಸರ್ಕಾರಿ ಖಾಸಗಿ ಶಾಲೆಗಳಿಗೆ ಅತಿ ಹೆಚ್ಚಾಗಿ ಹುಡುಗರನ್ನು ಮತ್ತು ವಿದ್ಯಾರ್ಥಿಗಳನ್ನು ಸೇರ್ಪಡೆ ಮಾಡ್ತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣ ಏನು ಅಂತ ಗೊತ್ತಿಲ್ಲ. ಇದೇ ರೀತಿ ಆದರೆ ಮುಂದಿನ ವಿದ್ಯಾರ್ಥಿಗಳಿಗೆ ಕನ್ನಡವನ್ನು ಕಲಿಸುವುದು ತುಂಬ ಕಷ್ಟವಾಗುವುದು. ಕನ್ನಡ ಶಾಲೆಗಳು ಉಳಿವಿಗಾಗಿ ಎಷ್ಟೋ ಹೋರಾಟಗಳು ನಡೀತಾ ಇದ್ದಾವೆ, ಆದರೆ ಯಾವುದೇ ಪ್ರಯೋಜನಕ್ಕಿಲ್ಲ. ಯಾಕಪ್ಪ ಅಂದರೆ, ಒಂದಿಷ್ಟು ರಾಜಕೀಯ ವ್ಯಕ್ತಿಗಳು ತಮ್ಮದೇ ಆದಂಥ ವಿದ್ಯಾಸಂಸ್ಥೆಗಳನ್ನು ಹೊಂದಿ ತಮಗೆ ತಿಳಿದ ಪ್ರಕಾರ, ತಮಗೆ ಇಷ್ಟ ಬಂದ ಹಾಗೆ, ಅಂದರೆ ಒಂದು ಕಾನೂನು ಪ್ರಕಾರ ಯಾವ ರೀತಿಯ ಒಬ್ಬ ವಿದ್ಯಾರ್ಥಿಯಿಂದ ಹಣವನ್ನು ಪಡೆದು ಅವರಿಗೆ ಶಿಕ್ಷಣವನ್ನು ಲಭಿಸ್ತಾ ಇದ್ದಾರೆ, ಹಾಗೆಯೇ ವಿದ್ಯೆಯನ್ನು ಮಾರಾಟವನ್ನು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನನಗೆ ಗೊತ್ತಿರತಕ್ಕಂಥ ಒಂದಿಷ್ಟು ಜನಗಳು ಮತ್ತು ರಾಜಕೀಯದಲ್ಲಿ ನಡೀತಿರ್ತಕ್ಕಂತಹ ಅವ್ರುಗಳು ಮಾಡ್ತಿರ್ತಕ್ಕಂಥ ವ್ಯವಹಾರಗಳು ಮತ್ತು ಶಿಕ್ಷಣವನ್ನು ನೀಡುವುದಾಗಿರ್ಬೋದು, ಉತ್ತಮವಾಗಿ ನೀಡುತ್ತಿರುತ್ತಾರೋ ಕೆಟ್ಟದಾಗಿ ನೀಡ್ತಾ ಇದ್ದಾರೋ ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಇದರಲ್ಲಿ ಯಾವುದೇ ಜಾತಿ, ಧರ್ಮ, ಮತ, ಯಾವುದೇ ಒಬ್ಬ ವ್ಯಕ್ತಿಯನ್ನಾಗಿ, ಯಾವುದೇ ಒಬ್ಬ ಜನಗಳನ್ನಾಗಿ ಬೊಟ್ಟು ಮಾಡಿ ತೋರಿಸುವುದು ನನ್ನ ಕೆಲಸ ಅಲ್ಲ. ನಾನೇನಪ್ಪ ಅಂದರೆ ಗೊತ್ತಿರುವ ಮಾಹಿತಿಗಳನ್ನು ತಿಳಿಸ್ತಾ ಹೋಗ್ತಾ ಇದ್ದೀನಿ. ಏನಪ್ಪ ಅಂದರೆ, ವಿದ್ಯೆಗಳನ್ನು ಹಲವು ಹಲವು ಪ್ರೈವೇಟೈಸೇಷನ್, ಯಾವಾಗ ಪ್ರೈವೇಟೈಸೇಷನ್ ಶಾಲಾ ಕಾಲೇಜುಗಳು ಸ್ಟಾರ್ಟ್ ಆದವು, ಅದ್ರಗಳ ಬಗ್ಗೆ ಆಗಿರ್ತಕ್ಕಂಥ ಒಂದಿಷ್ಟು ವಿಷಯಗಳ ಬಗ್ಗೆ ನಿಮಗೆ ಹೇಳ್ತಾ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಏನಪ್ಪ ಅಂದರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ನೀವೆಲ್ಲರೂ ನೋಡ್ತಾ ಇರ್ತೀರಿ ಯಾವಾಗಲೂ. ಮಲ್ಲಿಕಾರ್ಜುನ್ ಖರ್ಗೆ ಅವರದು ತಮ್ಮದೇ ಆದಂತಹ ಕಾನೂನು ಕಾಲೇಜುಗಳನ್ನು ಮತ್ತು ಎಜುಕೇಷನ್ ಟ್ರಸ್ಟ್ಗಳನ್ನು ಹೊಂದಿದ್ದಾರೆ. ಹಾಗೆಯೇ ಕೂಡ ಡಿ ಕೆ ಶಿವಕುಮಾರ್ ಮನ್ನ ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು, ಇವರು ಏನು ಮಾಡ್ತಾ ಇದ್ದಾರಪ್ಪ ಅಂದರೆ ನ್ಯಾಷನಲ್ ಎಜುಕೇಷನ್ ಫೌಂಡೇಶನ್ ನಡೆಸ್ತಾ ಇದ್ದಾರೆ.
ಡಾಕ್ಟರ್ ಪರಮೇಶ್ವರ್ ಅವರು ಮಾನ್ಯ ಗೃಹ ಮಂತ್ರಿ ಗೃಹ ಸಚಿವರಾಗಿರ್ತಕ್ಕಂಥವ್ರು. ಇವರು ಕೂಡ ಸಿದ್ಧಾರ್ಥ ಇನ್ಸ್ಟಿಟ್ಯೂಟ್ ಮತ್ತು ಕಾಲೇಜಸ್ಗಳನ್ನು ನಡೆಸ್ತಾ ಇದ್ದಾರೆ. ಹಾಗೆ ಹೇಳ್ತಾ ಹೋದ್ರೆ ಮಧು ಬಂಗಾರಪ್ಪ ಶರಾವತಿ ದಂತ ಕಾಲೇಜುಗಳನ್ನು ನಡೆಸ್ತಾ ಇದ್ದಾರೆ. ಹಾಗೆ ರೀತಿ ಮುಂದೆ ನೋಡ್ತಾ ಹೋದ್ರೆ ಶಾಮನೂರು ಶಿವಶಂಕರಪ್ಪ ಅವರು ಮೆಡಿಕಲ್ ಕಾಲೇಜ್ಗಳನ್ನ ಮತ್ತು ಬಾಪೂಜಿ ಎಜುಕೇಶನ್ ಅಸೋಸಿಯೇಷನ್ ಅಂಡ್ ಟ್ರಸ್ಟ್ಗಳನ್ನು ನಡೆಸ್ತಾ ಇದ್ದಾರೆ. ಇನ್ನು ಈಶ್ವರ್ ಖಂಡ್ರೆ ಅವ್ರನ್ನ ನೋಡ್ತಾ ಹೋದ್ರೆ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಗಳನ್ನ ನಡೆಸ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ನಾಯಕ ಸ್ಟೂಡೆಂಟ್ ಫೆಡರೇಷನ್ ನಡೆಸ್ತಾ ಇದ್ದಾರೆ. ಹಾಗೆಯೇ ಕೂಡ ಮುಂದೆ ಆರ್ ವಿ ದೇಶಪಾಂಡೆ ಅವರು ಇಂಜಿನಿಯರಿಂಗ್ ಮತ್ತು I I T ಕಾಲೇಜ್ಗಳು ಮತ್ತು ಟೆಕ್ನಾಲಜಿ ಕಂಪನಿಗಳ ಕಾಲೇಜ್ಗಳನ್ನು ನಡೆಸ್ತಾ ಇದ್ದಾರೆ. ಹಾಗೆಯೇ ಎಚ್ ಕೆ ಪಾಟೀಲ್ ಅವರು ಪುಲ್ಕೋಟೆ ಶಿಕ್ಷಣ ಸಂಸ್ಥೆಗಳನ್ನ ನಡೆಸ್ತಾ ಇದ್ದಾರೆ. ಎಂ ಬಿ ಪಾಟೀಲ್ ಅವರು ಬಿ ಎಲ್ ಡಿ ಎ ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿದ್ದು ಭಾರತೀಯ ಲಿಂಗಾಯತ ಡೆವಲಪ್ಮೆಂಟ್ ಎಜುಕೇಶನ್ ಟ್ರಸ್ಟ್ ಅನ್ನು ಸಂಸ್ಥೆಗಳನ್ನು ತೆರೆದಿದ್ದು, ಹಾಗೆಯೇ ಬಿ ವೈ ರಾಘವೇಂದ್ರ ಅವರು ಮೈತ್ರಿ ನರ್ಸಿಂಗ್ ಕಾಲೇಜ್ ಮತ್ತು ಸ್ಕೂಲ್ಗಳನ್ನು ನಡೆಸ್ತಾ ಇದ್ದಾರೆ. ಹಾಗೆಯೇ ಬಿ ಸಿ ಪಾಟೀಲ್ ಅವರು ಕೌರವ ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿದ್ದು, ಹಾಗೆಯೇ ಕೂಡ ಮುಂದೆ ನೋಡ್ತಾ ಹೋದ್ರೆ ಡಾಕ್ಟರ್ ಡಿ ಕೆ ಸುಧಾಕರ್ ಅವರು ಶಾಂತಾ ವಿದ್ಯಾನಿಕೇತನ ಶಾಂತಾ ವಿದ್ಯಾನಿಕೇತನ ಶಿಕ್ಷಣ ಸಂಸ್ಥೆಗಳು ಹೊಂದಿದ್ದು, ಹಾಗೆಯೇ ಮುರುಗೇಶ್ ನಿರಾಣಿ ಅವರು ನಿರಾಣಿ ಫ್ಯಾಕ್ಟರಿಗಳು, ನಿರಾಣಿ ಶಾಲೆಗಳು, ನಿರಾಣಿ ಕಾಲೇಜ್ಗಳು, ಸ್ಕೂಲ್ಗಳನ್ನು ನಡೆಸ್ತಾ ಇದ್ದಾರೆ. ಹಾಗೆ ಪ್ರಭಾಕರ್ ಕೋರೆ ಅವರು ಕೂಡ ನೋಡ್ತಾ ಹೋದ್ರೆ ಕೆ ಎಲ್ ಇ ಕಾಲೇಜಸ್ಗಳನ್ನ ಮುನ್ನೂರು ಮತ್ತು ಹೆಚ್ಚಿನ ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿದ್ದು, ಇದು ಹೆಚ್ಚಾಗಿ ಬೆಳಗಾವಿ ಭಾಗದಲ್ಲಿ ಹೊಂದಿರುವ ಶಿಕ್ಷಣ ಸಂಸ್ಥೆಗಳು ಹೊಂದಿದ್ದು, ಹಾಗೆಯೇ ಕೆ ಎಸ್ ಈಶ್ವರಪ್ಪ ಅವರು ಈಶ್ವರಪ್ಪ ಪೇಸ್ ಕಾಲೇಜಸ್ಗಳನ್ನು ಹೊಂದಿದ್ದಾರೆ. ಅಣ್ಣ ಅಣ್ಣ ಸಾಹೇಬ್ ಜೊಲ್ಲೆ ಅವರು ಅಣ್ಣ ಸಾಹೇಬ್ ಜೊಲ್ಲೆ ಅವರು ಕೂಡ ಜೊಲ್ಲೆ ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಾ ಇದ್ದಾರೆ. J C Mahadeshwara Swami J C M international ಸ್ಕೂಲ್ಗಳನ್ನು ನಡೆಸ್ತಾ ಇದ್ದಾರೆ. ಹಾಗೆಯೇ ಮುಂದೆ ನೋಡ್ತಾ ಹೋದ್ರೆ ಬಿ ಎನ್ ಕತ್ತಿ ಅವರು ಕತ್ತಿ ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಾ ಇದ್ದು, ಹಾಗೆಯೇ ವೀರಣ್ಣ ಚರಂತಿ ಮತ್ತು ಬಿ ವಿ ಎಸ್ ಸಂಘಗಳ ಕಾರ್ಯಾಧ್ಯಕ್ಷರು ಮತ್ತು ಕಾಲೇಜುಗಳು, ಶಾಲೆಗಳು, ಆಸ್ಪತ್ರೆಗಳನ್ನು, ದಂತ ಕಾಲೇಜುಗಳನ್ನು ನಡೆಸ್ತಾ ಇದ್ದಾರೆ. ಇವರೆಲ್ಲರೂ ಕೂಡಿ ನಮ್ಮ ಜನಗಳನ್ನು ನಮ್ಮ ರಾಜಕೀಯ ವ್ಯಕ್ತಿಗಳಾಗಿ, ರಾಜಕೀಯ ನಾಯಕರಾಗಿ ಕಾರ್ಯ ಮಾಡ್ತಾ ಇದ್ದು, ಅದೇ ರೀತಿಯಾಗಿ ಒಂದಿಷ್ಟು ಶಾಲಾ ಕಾಲೇಜುಗಳನ್ನು, ಎಜುಕೇಶನ್ ಟ್ರಸ್ಟ್ಗಳನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಮಾಡಿ ಎಷ್ಟೋ ದಿವಸಗಳಾಯ್ತು, ಅವರುಗಳು ಒಳ್ಳೆ ರೀತಿಯ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ, ಒಳ್ಳೆ ರೀತಿಯ ಕಾಲೇಜ್ಗಳನ್ನು ನಡೆಸ್ತಾ ಇದ್ದಾರೆ. ಆದ್ರೆ ಇವರುಗಳು ತಮ್ಮ ತಮ್ಮ ಎಜುಕೇಶನ್ಗಳನ್ನ, ತಮ್ಮ ತಮ್ಮ ಎಜುಕೇಶನ್ ಮಾಡ್ತಿರ್ತಕ್ಕಂಥ ಸಂಸ್ಥೆಗಳನ್ನು ಬೆಳೆಸುವುದಕ್ಕಾಗಿ ತ ಎಲ್ಲ ರೀತಿಯಾದಂಥ ಮಾಡಿದ ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಆದ್ರೆ ಈ ಎಲ್ಲ ಪ್ರಕರಣಗಳು ಇವತ್ತು ಇವರುಗಳೇ ನಮ್ಮ ರಾಜಕೀಯ ನಾಯಕರಾದಂಥವರೇ ಎಲ್ಲ ರೀತಿಯಾದಂತಹ ಎಲ್ಲ ರೀತಿಯಾದಂತಹ ಕಾಲೇಜುಗಳನ್ನು ಪ್ರವೇಶ ಖಾಸಗೀಕರಣವನ್ನು ಮಾಡಿದ್ದ ಮಾಡಿದ್ದಾದರೆ ಮತ್ತು ಉಳಿದ ಜನಗಳ ಪರಿಸ್ಥಿತಿ ಏನು, ಕನ್ನಡ ಶಾಲೆಗಳ ಪರಿಸ್ಥಿತಿ ಏನು? ಕನ್ನಡ ಶಾಲೆಗಳಲ್ಲಿ ವಿದ್ಯಾರ್ಥಿ ಸರಿಯಾದ ವಿದ್ಯಾರ್ಥಿಗಳು ಬರುವುದಿಲ್ಲ ಎಂದು ಶಾ ಎಷ್ಟೋ ಕಾಲೇಜು ಶಾಲಾ ಕಾಲೇಜುಗಳನ್ನು ಮುಚ್ಚಿಸಲಾಗಿದೆ. ಶಾಲಾ ಕಾಲೇಜುಗಳಲ್ಲಿ ಇರ್ತಕ್ಕಂಥ ಮುಖ್ಯೋಪಾಧ್ಯಾಯರು ಕೂಡ, ತರಗತಿ ಹೆಡ್ ಮಾಸ್ಟರ್ ಕೂಡ ಅವ್ರು ಏನು ಮಾಡ್ಕೋಬೇಕಂದ್ರೆ ತರಗತಿ ಶಾಲೆಗೆ ಬೇಕಾಗಿರ್ತಕ್ಕಂಥ ಕೆಲವು ವಸ್ತುಗಳನ್ನು ಅವರುಗಳೇ ತಂದುಕೊಂಡು ಶಾಲೆ ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿ ವ್ಯವಸ್ಥೆಯನ್ನು ಮಾಡತಕ್ಕಂಥ ಅವ್ರ ಕೆಲಸ. ಇವತ್ತು ನನಗೊಂದು ಪ್ರಶ್ನೆ ಬಂದಿರೋದೇನಪ್ಪ ಅಂದರೆ, ಇವತ್ತಿನ ಮುಖ್ಯೋಪಾಧ್ಯಾಯರು ಇವರು ಶಿಕ್ಷಣವನ್ನು ಕಲಿಸುವುದು, ವಿದ್ಯಾಭ್ಯಾಸವನ್ನು ತಿಳಿಸುವುದನ್ನು ಬಿಟ್ಟು ಇವರು ವಿದ್ಯಾರ್ಥಿಗಳಿಗೆ ತಂದು ಹಾಕುವಂಥ ಕೆಲಸ ಮಾಡಿದರೆ ಇದಕ್ಕೆ ಆದಂಥ ಯಾವುದೇ ರೀತಿಯಾದಂಥ ಜನಗಳ ಸರಿ ಕನ್ನಡ ಶಾಲೆಯಲ್ಲಿಲ್ಲ. ಕನ್ನಡ ಶಾಲೆಯಲ್ಲಿ ಇವತ್ತಿನವರೆಗೂ ಕೂಡ ಕಸ ಗುಡಿಸ್ಲಿಕ್ಕೆ, ಶೌಚಾಲಯ ಇದನ್ನ ಮಾಡೋದಕ್ಕೆ ಯಾವುದೇ ರೀತಿಯಾದಂಥ ಜನಗಳು ಇಲ್ಲ. ಕನ್ನಡ ಎಷ್ಟೋ ಶಾಲೆಗಳಲ್ಲಿ ಸರಿಯಾದ ಕರ್ ತರಗತಿಗಳು ನಡೀತಾ ಇಲ್ಲ. ನಡೆದರೂ ಕೂಡ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂಥ ಅನುಕೂಲಗಳನ್ನು ಮಾಡ್ತಕ್ಕಂಥ ಸರ್ಕಾರ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಎಲ್ಲ ಜನಗಳಿಗೆ ಗೊತ್ತು, ಗೊತ್ತಿದ್ದು ಯಾವುದೇ ರೀತಿ ಮಾತಾಡ್ಲಿಕ್ಕಾಗಲ್ಲ. ಇವತ್ತು ಪ್ರಶ್ನೆ ಮಾಡಿದರೆ ಬೆಳಗ್ಗೆ ಹೊತ್ತಂದ್ರೆ ಯಾರು ಇರ್ತಾರ ಇಲ್ಲ ಅನ್ನೋದ್ರ ಬಗ್ಗೆ ಯಾರಿಗೆ ಚಿಂತೆ ಇಲ್ಲ. ಯಾಕಪ್ಪ ಅಂದ್ರೆ ಇವತ್ತು ಕಾನೂನು ಆ ರೀತಿಯಾದಂತಹ ಮಟ್ಟ ಬಂದೋಗಿದೆ. ಏನಪ್ಪಾ ಅಂದ್ರೆ ಇವತ್ತು ನಾವು ಏನಾದ್ರೂ ಇವತ್ತು ಕನ್ನಡ ಶಾಲೆಗಳನ್ನು ಉದ್ಧಾರ ಮಾಡ್ರಿ ಅಂತ ಧ್ವನಿ ಎತ್ತಿದ್ರೆ ನಾಳೆ ಅವ್ರುಗಳೇ ಇರಲ್ಲ. ಈ ರೀತಿಯಾದಂಥ ಒಂದಿಷ್ಟು ಮಾತುಗಳು, ಒಂದಿಷ್ಟು ಕೊಲೆಗಳು, ಆ ರೀತಿಯಾದಂಥ ಎಲ್ಲ ಕೆಲಸಗಳು ನಡೀತಾವೆ. ಅಂದ್ರೆ ಕನ್ನಡ ಶಾಲೆಗಳನ್ನು ಉಳಿಸುವುದನ್ನು ಬಿಟ್ಟು ಖಾಸಗೀಕರಣದ ಬೆನ್ನತ್ತಿ ಕರ್ನಾಟಕದ ರಾಜ್ಯ ಕನ್ನಡ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲವು ವಿದ್ಯಾರ್ಥಿಗಳು ಬರುವುದು ನಿಲ್ಲಿಸಿದ್ದಾರೆ. ಆದರೆ ಬೇಸಿಕ್ ಖಾಸಗೀಕರಣದಲ್ಲಿ ಐವತ್ತು ಸಾವಿರ ರೂಪಾಯಿ ಫೀಸನ್ನು ಕಟ್ಟಿ ಅಲ್ಲಿಯೇ ಇದ್ದಿರ್ತಕ್ಕಂತಹ ಬೆಳಗ್ಗೆ ಎಂಟರಿಂದ ಸಾಯಂಕಾಲ ನಾಲ್ಕುವರೆಗೂ ಅವರ ವಿದ್ಯಾರ್ಥಿಗಳ ಸ್ಕ ವಿದ್ಯಾಭ್ಯಾಸದ ಅವಧಿ ಇರುತ್ತೆ. ಅದರಲ್ಲಿ ಇವರು ಏನು ಮಾಡ್ತಾರೆ, ಅದೇ ವಿದ್ಯಾಭ್ಯಾಸವನ್ನು ಎಲ್ಲರೂ ಚೆನ್ನಾಗಿ ಹೇಳ್ತಾರೆ. ಆದರೆ Kannada medium, English medium, Hindi medium ಎಲ್ಲ ರೀತಿಯ ಭಾಷೆಗಳಲ್ಲಿ ಬೋಧಿಸ್ತಾರಲ್ಲ. ಆದರೆ ಕನ್ನಡವು ಎಲ್ಲೋ ಮರೆಯಾಗುತ್ತಿದೆ ಎನ್ನುವುದರ ಬಗ್ಗೆ, ಮರೆಯಾಗುವುದರ ಜೊತೆಗೆ ಕನ್ನಡ ಶಾಲೆಗಳು ಮುಚ್ಚಿ ಹೋಗ್ತಾ ಇದ್ದಾವೆ. ಕನ್ನಡ ಶಾಲೆ ಮುಚ್ಚೋದ್ರ ಮುಚ್ಚೋಲ್ಲಿ ನಮಗೇನಾಗೋದೈತಿ ಅನ್ನೋದರ ಲೆಕ್ಕವನ್ನು ಬೇಡ ಮಾಡೋದನ್ನು ಸರಿಯಲ್ಲ. ಏನಪ್ಪಾ ಅಂದ್ರೆ ಈ ರೀತಿಯಾದಂಥ ಹೋದರೆ ಮುಂದೆ ಯಾವ ರೀತಿಯಾದಂಥ ಪರಿಣಾಮ ಬರುವುದು ಅನ್ನೋದ್ರ ಬಗ್ಗೆ ಊಹಿಸಲಾಗದಂಥ ಪರಿಸ್ಥಿತಿ ಬಂದೊದಗಿದೆ. ಇದಕ್ಕೆ ನಾನೇನಪ್ಪ ಅಂದ್ರೆ ನಾನು ಒಂದಿಷ್ಟು ಕೆಲವು ವಿಷಯಗಳನ್ನು, ಮಾಹಿತಿಗಳನ್ನು ತಗೊಂಡು ಬಂದು ನಿಮ್ಮ ಮುಂದೆ ಹೇಳ್ತೀನಿ. ಇವತ್ತೇನು ನಾನು ವಿಡಿಯೋ ಮಾಡಿದ್ದೀನಿ ಅಂತೇಳಿ ಅದೇನೋ ಒಂದು ಇಪ್ಪತ್ತು ಜನ ಐವತ್ತು ಜನ ನೋಡಿತರ ಮುಗಿದೋಯ್ತು. ಆದರೆ ಇದರಿಂದ ಯಾವುದೇ ರೀತಿಯಾದಂಥ ಇವತ್ತು ಸೋಷಿಯಲ್ ಮೀಡಿಯಾನು ಒಳ್ಳೆಯದಕ್ಕೂ ಕೆಟ್ಟದಕ್ಕೂ ಕೂಡ ಬಳಸುವಂಥದ್ದಾಗಿದೆ. ನಾನು ಯಾವುದೇ ರೀತಿಯಾದಂಥ ಒಬ್ಬ ವ್ಯಕ್ತಿ, ಒಬ್ಬ ದೇಶದ ಜನರನ್ನು ಯಾರನ್ನು ಉದ್ದೇಶಿಸಿ ಮಾತಾಡ್ ಮಾತಾಡುತ್ತಿಲ್ಲ. ಆದರೆ ಕನ್ನಡ ಶಾಲೆಗಳ ಉಳಿವಿಗಾಗಿ ವಿದ್ಯೆಗಳನ್ನು ಮಾರಾಟವನ್ನು ಮಾಡ್ತಾಯಿದ್ದಾರೆ. ಇವಾಗೆಲ್ಲ ಬಿಸ್ನೆಸ್ ಅದ ರೀತಿಯಾಗಿದೆ. ಶಾಲಾ ಪ್ರೈವೇಟ್ ಶಾಲೆಗಳಲ್ಲಿ books, book, text book, homework book, shoes, tie, belt, ಹೋಗೋಕೆ ಬರೋಕೆ ಬಸ್ಸಿನ ಕ ಅಮೌಂಟು ಎಲ್ಲವನ್ನು ಕೂಡಿ ತಿ ವರ್ಷಕ್ಕೆ ಐವತ್ತು ಸಾವಿರ ರೂಪಾಯಿಗಳನ್ನು ಬಳಸ್ಕೊಳ್ತಾ ಇದ್ದಾರೆ. ಐವತ್ತು ಸಾವಿರ ರೂಪಾಯಿ ತೊಗೊಂಡು ಎಲ್ಲ ಅವರದೇ ಆದಂಥ ಶಾಲಾ ಕಾಲೇಜುಗಳಲ್ಲಿ ನೀಡ್ತಿರ್ತಕ್ಕಂಥ ಸಮವಸ್ತ್ರಗಳನ್ನೇ ತಗೊಳ್ಬೇಕು, ಬೇರೆ ಕಡೆಯಲ್ಲಿ ತಗೊಳ್ಳೋದಕ್ಕೆ ಅವಕಾಶ ಇಲ್ಲ. ಮತ್ತು ಅವ್ರುಗಳು ನೀಡಿದಂಥ ತರಬೇತಿಗಳನ್ನು ಅವರಿಗೆ ಎಲ್ಲ ರೀತಿಯಾದಂಥ ಮಾಡಲಿಕ್ಕೆ ಸಿದ್ಧವಾಗಿದೆ. ಆದರೆ ಎಲ್ಲ ರೀತಿ ಮಾಡ್ತಾ ಇರುವುದು ಅಭಿವೃದ್ಧಿಗಾಗಿ. ಆದರೆ ಅದರ ಜೊತೆಗೆ ನಮ್ಮವರು ಕನ್ನಡವನ್ನು ಬಿಟ್ಟುಕೊಡುವುದು ಸರಿಯಲ್ಲ. ಎಲ್ಲ ವಿದ್ಯಾರ್ಥಿಗಳು ಆರರಿಂದ ಹತ್ತನೇ, ಒಂದರಿಂದ ಆರು, ಆರರಿಂದ ಹತ್ತನೇ ತರಗತಿವರೆಗೂ ಕನ್ನಡ ಮಾಧ್ಯಮದಲ್ಲಿ ಓದಲಿಕ್ಕೆ ಸಾಧ್ಯವಾದಷ್ಟು ಮಾಡುವುದು ತುಂಬ ಒಳ್ಳೆಯದು. ಯಾಕಪ್ಪ ಅಂದರೆ ಎಲ್ಲ ರೀತಿಯಾದಂಥ ಇವಾಗ ಯಾವುದೇ ರೀತಿಯಾದಂಥ ತಿಳುವಳಿಕೆ ಇರುವುದಿಲ್ಲ. ಹಾಗೆಯೇ ತಿಳಿದಂತೆ ತಿಳಿದಂತೆ ಭಾಷೆಗಳ ಭಾಷಾ ಪ್ರಜ್ಞೆ ಇರುತ್ತದೆ. ಒಂದು ಜನಗಳು ಇವಾಗಲೇ ಇಂಗ್ಲೀಷ್ ಕನ್ನಡ ಬಂದರು ಇಂಗ್ಲೀಷ್ ಮಾತಾಡೋದು, ಇಂಗ್ಲೀಷ್ ಬಂದರು ತೆಲುಗು ಮಾತಾಡೋದು, ಎಲ್ಲ ರೀತಿಯ ಭಾಷೆಗಳನ್ನು ಮಾತಾಡ್ತಾ ಇದ್ದಾರೆ. ಇದರಿಂದಾಗಿ ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇದ್ದಾವೆ. ಇದರ ಬಗ್ಗೆ ನಾನು ಗೊತ್ತಿರೋ ಮಾಹಿತಿಗಳನ್ನು ನಿಮ್ಗೆ ನೋಡು ತಿಳಿಸ್ಕೊಡ್ತಾ ಇದ್ದೇನೆ. ಧನ್ಯವಾದಗಳು. ನಾನು ನಿಮ್ಮ ಪ್ರೀತಿಯ ವೆಂಕಟೇಶ್. ನಮಸ್ಕಾರಗಳು.